ಹಾಯ್ ಎಲ್ಲೋ, ಹೇಗಿದ್ರೆ ಎಲ್ಲರೂ ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ನಾನು ಒಂದು ಫೋರ್ ಫೈವ್ ಡೇಸಿಂದ ವೀಡಿಯೋಸ್ ಏನೂ ಹಾಕಿಲ್ಲ, ಯಾಕೆಂದರೆ ತುಂಬ ಕೆಲಸ ಇತ್ತು, ಅದಕ್ಕೋಸ್ಕರ ಹಾಕೋಕ್ಕಾಗಿಲ್ಲ. ಇವತ್ತೊಂದು ಒಳ್ಳೆ ರೆಸಿಪಿ ಅನ್ನೋದಕ್ಕಿಂತ ಟಿಪ್ಸ್ ಅಂತ ಅನ್ಕೋಬೋದು. ಆರೋಗ್ಯಕ್ಕೆಲ್ಲ ತುಂಬಾ ಒಳ್ಳೆಯದು. ಅದು ಯಾವ ರೀತಿ ಮಾಡೋದು ಮತ್ತು ಯಾವ ರೀತಿ ಮಾಡೋದು ಮತ್ತು ಹೇಗೆ ಕುಡಿಯೋದು ಅದನ್ನು ಅಂತ ಎಲ್ಲ ಹೇಳ್ತೀನಿ. ಅದಕ್ಕೂ ಮುಂಚೆ ಮೊದಲಿಗೆ ಎಲ್ರಿಗೂ ನಮಸ್ಕಾರ. ನಾನು ಆ್ಯಕ್ಚುಲಿ ರೆಸಿಪಿಗಳನ್ನ ಯಾವುದು ವೀಡಿಯೋಸ್ ಹಾಕೋಕ್ಕಾಗ್ತಾಯಿಲ್ಲ, ಯಾಕೆಂದರೆ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೀನಿ. ಅದಕ್ಕೆ ಇವತ್ತು ಫೇಸ್ ತೋರಿಸಿ ವೀಡಿಯೋ ಮಾಡ್ತಾಯಿಲ್ಲ. ವೀಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಿ ನೋಡಬೇಡಿ. ಮತ್ತು ತುಂಬಾ ಒಳ್ಳೆಯದು ಇದು, ಯಾರಿಗೇ ಆಗಲಿ, ಲೇಡೀಸ್ಗಾಗಲಿ ಮತ್ತು ಶುಗರ್ ಇರೋರ್ಗಾಗಿ ಪ್ರತಿಯೊಬ್ಬರಿಗೂ ತುಂಬ ಒಳ್ಳೆಯದು. ನನಗೆ ಗೊತ್ತಿರೋ ಮಟ್ಟಿಗೆ ಮತ್ತು ಒಬ್ಬರು ಡಾಕ್ಟ್ರ್ ಇದನ್ನು ಹೇಳಿರೋದಕ್ಕೋಸ್ಕರ ನಾನು ಮಾಡಿ ತೋರಿಸ್ತಿದ್ದೀನಿ. ಮೊದಲಿಗೆ ಇವಾಗ ಫಸ್ಟ್ ತೋರಿಸಿದ್ದು ಬಂದು ಮೆಂತ್ಯ ಸೊಪ್ಪು, ಅದು ಎರಡು ಕಟ್ಟು ತೊಗೊಂಡಿದ್ದೆ ನಾನು. ಸೊಪ್ಪನ್ನೆಲ್ಲ ಆಲ್ಮೋಸ್ಟ್ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಇದು ಎರಡು ಕಟ್ಟು ತೊಗೊಂಡಿರೋದು. ಇದನ್ನು ನಾನು ಇವಾಗ ಕಡ್ಡಿ ಎಲ್ಲ ತೆಗೆದು ಬರೀ ಎಲೆ ಎಲೆ ಥರ ಹಾಕಿದ್ದೀನಿ ಅಷ್ಟೇ. ಈಗ ಇದು ಬಂದು ಕರಿಬೇವು. ಕರಿಬೇವು ಅಷ್ಟೇ ಆಲ್ಮೋಸ್ಟ್ ನನ್ನ ಮು ಕೈ ಮುಷ್ಟಿನಲ್ಲಿ ಒಂದು ಐದು ಮುಷ್ಟಿಯಷ್ಟು ನಾನು ತೊಗೊಂಡಿರ್ಬೋದು. ಎರಡು ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೆ. ಮೆಂತ್ಯ ಸೊಪ್ಪು ಬಂದು ದಪ್ಪ ದಪ್ಪದು. ಇದು ಬಂದು ಒಂದು ನಾಲ್ಕರಿಂದ ಐದು ಮುಷ್ಟಿ ನನ್ನ ಕೈಲಿ ಅದರಷ್ಟು ಕರಿಬೇವು ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಎಲ್ಲ ಕಡ್ಡಿ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿರೋದಿದು. ಮತ್ತು ಇದನ್ನೆಲ್ಲ ಒಂದೇ ದಿನ ಮಾಡೋದಲ್ಲ, ಇದನ್ನು ಫಸ್ಟು ಬಿಸಿಲಲ್ಲಿ ಒಣಗಿಸ್ಬೇಕು. ಆಮೇಲೆ ನಾವು ಅದನ್ನೇನು ಮಾಡಬೇಕಂತ ಹೇಳ್ತೀನಿ. ಅದಕ್ಕೂ ನೋಡಿ ಇವಾಗ ನುಗ್ಗೆ ಸೊಪ್ಪು ಮೇಯ್ನ್ ಇರೋದೇ ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪನ್ನ ಆ್ಯಕ್ಚುಲಿ ನಾನು ತುಂಬ ಕಡ್ಡಿ ಎಲ್ಲ ತೆಗ್ದಿಲ್ಲ, ಯಾವುದು ಎಳೆ ಥರ ಇತ್ತು ಅದನ್ನೆಲ್ಲ ಹಾಕಿದ್ದೀನಿ ಹಾಗೆ. ನುಗ್ಗೆ ಸೊಪ್ಪಂತೂ ಆರೋಗ್ಯಕ್ಕಿಂತ ಇನ್ನೂ ಒಳ್ಳೆಯದು. ಕರಿಬೇವು, ನುಗ್ಗೆ, ಮೆಂತ್ಯ ಎಲ್ಲ ತುಂಬಾ ಒಳ್ಳೆಯದಿದೆ. ಇದಿಷ್ಟನ್ನು ನಾನು ಇವಾಗ ನುಗ್ಗೆ ಸೊಪ್ಪು ಏನಿಲ್ಲ ಅನ್ನೋ ಒಂದು ಏಳರಿಂದ ಎಂಟು ಕಟ್ಟು ತೊಗೊಂಡಿರೋದು, ಅದು ದಪ್ಪ ದಪ್ಪ ಕಟ್ಟು ತೊಗೊಂಡಿರೋದು. ತುಂಬ ಕಡ್ಡಿ ಅಂದರೆ ಗಟ್ಟಿ ಇರುತ್ತೆ, ಅದು ಸ್ವಲ್ಪ ಗಟ್ಟಿ ಗಟ್ಟಿ ಇದೆ ಅನ್ನೋದೆಲ್ಲ ತೆಗ್ದಿದ್ದೀನಿ. ಇನ್ನು ಸ್ವಲ್ಪ ಎಳೆದಿದೆ ಅನ್ನೋದೆಲ್ಲ ಆಲ್ಮೋಸ್ಟ್ ನುಗ್ಗೆ ಸೊಪ್ಪಲ್ಲಿ ಹಾಕಿದ್ದೀನಿ. ಪೂರ್ತಿ ಸೊಪ್ಪು ಥರನೇ ನಾನು ಹಾಕಿಲ್ಲ, ಸ್ವಲ್ಪ ಕಡ್ಡಿನೂ ಬಿಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ತೊಳೆದು ಮತ್ತು ಒಣಗಿಸಿ ಬಿಸಿಲಲ್ಲಿ ಒಣಗಕ್ಕೆ ಇಡಬೇಕು. ನಾನು ಆಲ್ಮೋಸ್ಟ್ ಒಂದು ಎರಡರಿಂದ ಮೂರು ದಿನ ಇಟ್ಟಿದ್ದೆ ಒಣಗೋದಕ್ಕೆ ಚೆನ್ನಾಗಿ ಬಿಸಿಲಲ್ಲಿ. ತುಂಬ ಚೆನ್ನಾಗಿ ಬಿಸಿಲಲ್ಲಿ ಒಣಗುತ್ತೆ. ಕರಿಬೇವಂತೂ ಬೇಗ ಒಣಗುತ್ತೆ, ಮೆಂತ್ಯ ಸೊಪ್ಪು ಮತ್ತು ನುಗ್ಗೆ ಸೊಪ್ಪು ಸ್ವಲ್ಪ ಒಣಗೋದು ಕ ಲೇಟಾಗುತ್ತೆ ಅನ್ಬೋದು. ಮತ್ತು ಇದ್ರೊಟ್ಟಿಗೆ ಇವಾಗ ಮೊಳಕೆ ಕಟ್ಟಿದ ಕಾಳು ಮೇಯ್ನ್, ಇದೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದೆ. ನಾನು ಮೆಂತ್ಯ ಕಾಳು ಬಂದು ಆಲ್ಮೋಸ್ಟ್ ಅರ್ಧ ಕೆ ಜಿ ತೊಗೊಂಡಿದ್ದೆ. ಅದನ್ನು ನೆನೆಸಿದಾಗ ಹತ್ತತ್ರ ಮುಕ್ಕಾಲು ಕೆ ಜಿ ಬಂದಿತ್ತು ನನಗೆ. ಅದನ್ನು ಅಷ್ಟೇ ಚೆನ್ನಾಗಿ ತೊಳೆದು ಹೊರಗಡೆ ಬಿಸಿಲಲ್ಲಿ ಒಂದಿನ ಇಟ್ಟಿದ್ದೆ ಅಷ್ಟೇ. ಯಾಕೆಂದರೆ ನಾನು ಅದನ್ನು ಚೆನ್ನಾಗಿ ಹುರಿದು ಇದು ಮಾಡಿರೋದು. ನೆಕ್ಸ್ಟ್ ಪ್ರೊಸೀಜರ್ ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟು, ಬರೀ ಒಣಗ್ಸೋದಲ್ಲ. ಇದನ್ನು ನಾನು ನೀಟಾಗಿ ಆಲ್ಮೋಸ್ಟ್ ಫಸ್ಟೇ ನಾನು ನೆನೆಸಿ ತೊಳೆದು ಆಮೇಲೆ ಮೊಳಕೆ ಹಾಕಿದ್ದು. ಹಾಗಾಗಿ ಮೊಳಕೆ ಕಟ್ಟಿದ ಮೇಲೆ ತೊಳೆಯೋದ್ರಿಂದ ಅದು ಎಲ್ಲ ಹೋಗ್ಬಿಡುತ್ತೆ. ಅದಕ್ಕೆ ಮುಂಚೆನೇ ತೊಳೆದು ಮೊಳಕೆ ಕಟ್ಟೋಕೆ ಹಾಕ್ಬಿಟ್ರೆ ತೊಳೆಯೋ ಅವಶ್ಯಕತೆ ಏನಿರಲ್ಲ. ಬಟ್ ತುಂಬ ಚೆನ್ನಾಗಿ ಮೊಳಕೆ ಬಂದಿತ್ತು. ಇದನ್ನು ಹಾಗೆ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಡೈಲಿ ಹಾಗೆ ತಿನ್ನೋದಕ್ಕೂ ಕೊಡ್ತೀನಿ ಮನೇಲಿ. ಫೈನಲಿ ಜೀರಿಗೆ ತೊಗೊಂಡಿರೋದು. ಜೀರಿಗೆ ಬಂದು ನಾನು ಈ ಕಪ್ಪಲ್ಲಿ ಎರಡು ಕಪ್ ತೊಗೊಂಡಿದ್ದೀನಿ.
ಏನಿಲ್ಲ, ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ ಅಷ್ಟೇ. ಇದನ್ನು ನಾನು ಆಲ್ಮೋಸ್ಟು ಒಂದು ಎರಡರಿಂದ ಮೂರು ದಿನ ತೊಗೊಂಡಿದ್ದೀನಿ ಇದನ್ನೆಲ್ಲ ರೆಡಿ ಮಾಡೋದಕ್ಕೆ. ಇವಾಗ ಇದನ್ನು ನೋಡಿ, ನಾನು ಮೊಳಕೆ ಕಟ್ಟಿದ್ನಲ್ಲ ಮೆಂತ್ಯ ಕಾಳು, ಅದನ್ನು ಚೆನ್ನಾಗಿ ಹುರಿದಿಟ್ಟಿರೋದು. ಆದಷ್ಟು ನೀವು ಸ್ಟವ್ ಹತ್ರ ತುಂಬಾ ಪೇಷನ್ಸಾಗಿ ನಿಂತು ನೀವು ಹುರಿಬೇಕು ಇದನ್ನು. ಹೈ ಫ್ಲೇಮಲ್ಲೂ ಇಡೋಂಗಿಲ್ಲ, ಲೋ ಫ್ಲೇಮಲ್ಲಿ ಇಟ್ಟರೆ ಅಂತೂ ತುಂಬ ಲೇಟಾಗಿ ಹೋಗುತ್ತೆ. ಕೈ ತೆಗಿಯಂಗೆ ಇಲ್ಲ, ಆ ಕಡೆ ಈ ಕಡೆ ತಿರುಗಿಸ್ತಾನೇ ಇರಬೇಕು. ಎಲ್ಲ ನೋಡಿ ಸೊಪ್ಪು, ಇದೆಲ್ಲ ಮೆಂತ್ಯ ಸೊಪ್ಪು ಮತ್ತು ನುಗ್ಗೆ ಸೊಪ್ಪು, ಕರಿಬೇವಿನ ಸೊಪ್ಪು, ಈ ಮೂರು ಹಾಕಿರೋದು. ನಾನು ಇಷ್ಟು ಕ್ವಾಂಟಿಟಿ ಹಾಕಿದ್ದೆ. ಎಷ್ಟಂದರೆ ಮೆಂತ್ಯ ಸೊಪ್ಪು ದಪ್ಪ ದಪ್ಪದ ಎರಡು ಹಾಕಿದ್ದೆ. ಕರಿಬೇವು ಆಲ್ಮೋಸ್ಟು ಅದೇ ಹೇಳಿದ್ನಲ್ಲ ಐದು ಇಡಿಯಷ್ಟು ಹಾಕಿದ್ದೆ. ನುಗ್ಗೆ ಸೊಪ್ಪೊಂದು ಹತ್ತತ್ರ ಏಳರಿಂದ ಎಂಟು ಇನ್ನೂ ಒಂಬತ್ತು ಕಟ್ಟೆ ಹಾಕಿರ್ಬೋದೇನೋ, ತುಂಬ ಜಾಸ್ತಿ ಹಾಕಿದ್ದೀನಿ, ಅಷ್ಟು ಹಾಕಿರೋದು ನಾನು. ಇನ್ನು ಮೆಂತ್ಯ ಕಾಳು ಬಂದು ನಾನು ಆಲ್ಮೋಸ್ಟ್ ಅರ್ಧ ಕೆ ಜಿ ತೊಗೊಂಡಿದ್ದೆ, ಅದು ಮುಕ್ಕಾಲು ಕೆ ಜಿ ಅಷ್ಟು ಬಂದಿತ್ತು. ಇಷ್ಟನ್ನು ನಾವು ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಸ್ಟವ್ ಮುಂದೆ ನಿಂತು ನಾವು ಡ್ರೈ ಮಾಡ್ತಾನೇ ಇರಬೇಕು. ನಾವು ಎಷ್ಟು ಚೆನ್ನಾಗಿ ಡ್ರೈ ಮಾಡ್ತೀವೋ ಅಷ್ಟೂ ಕೂಡ ಪೌಡ್ರು ಅಷ್ಟು ಘಮ ಘಮ ಅಂತ ಬರುತ್ತೆ. ಪೌಡ್ರನ್ನ ಫೈನಲಿ ನೋಡಿ ನಾನು ಈ ರೀತಿ ಮಾಡಿಟ್ಕೊಂಡಿದ್ದೀನಿ. ನಾನೇನು ಹೊರಗಡೆ ಏನು ಕೊಟ್ಟಿರಲ್ಲ, ಮನೇಲೇ ಮಿಕ್ಸಿಲೇ ಮಾಡಿದೆ ನಿಧಾನಕ್ಕೆ. ಆಲ್ಮೋಸ್ಟ್ ನೀಟಾಗಿ ಬಂದಿದೆ. ನಿಜವಾಗ್ಲೂ ನಿಮಗೆ ಯಾರಾದರೂ ಅಕಸ್ಮಾತ್ ಮಾಡ್ಕೋಬೇಕು ಅನಿಸಿದರೆ ನೀಟಾಗಿ ಇದೇ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ಬಂದು ಹೆಲ್ತಿಗಂತೂ ಸಿಕ್ಕಾಪಟ್ಟೆ ಒಳ್ಳೆಯದು. ಮತ್ತು ಯಾವಾಗ ಕುಡಿಬೇಕಪ್ಪ ಅಂದರೆ ಇದನ್ನು ಬೆಳಗ್ಗೆ ಆಗಲಿ ಮಧ್ಯಾಹ್ನ ಆಗಲಿ ತೊಗೋಬಾರ್ದು. ನೈಟು ಮಲಗಿ ಊಟ ಎಲ್ಲ ಆಗಬೇಕಾದ್ರೆ ಮಲಗ್ತೀವಲ್ಲ, ಆವಾಗ ಉಗುರು ಬೆಚ್ಚ ನೀರು ಅಥವಾ ಮಜ್ಜಿಗೆ, ಮಜ್ಜಿಗೆ ಒಟ್ಟಿಗೆ ತೊಗೊಂಡ್ರೆ ತುಂಬ ಒಳ್ಳೆಯದು. ಇಲ್ಲ ಕೋಲ್ಡ್ ಆಗುತ್ತೆ, ಯಾಕೆಂದರೆ ಮೆಂತ್ಯ ಮೆಂತ್ಯ ಸೊಪ್ಪು ಎಲ್ಲ ಆಲ್ಮೋಸ್ಟ್ ಕೋಲ್ಡ್ ಆಗುತ್ತೆ. ಅದರೊಟ್ಟಿಗೆ ನಾವು ಮಜ್ಜಿಗೆ ತೊಗೊಂಡ್ರೆ ಇನ್ನೂ ಕೋಲ್ಡ್ ಆಗುತ್ತೆ ಅನ್ನೋರು ಉಗುರು ಬೆಚ್ಚ ನೀರಿಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡು ಕುಡಿದ್ರೆ ಬಹಳ ಒಳ್ಳೆಯದು. ಮತ್ತು ಡೈಜೆಷನ್ನಿಗಂತೂ ತುಂಬಾ ಒಳ್ಳೆಯದು. ಆಲ್ಮೋಸ್ಟು ನನಗೆ ನಾನು ಕುಡಿತಾ ಇದ್ದೀನಿ, ಕುಡಿದ ಮೇಲೆ ನನಗೆ ಸ್ವಲ್ಪ ಬಾಡಿ ತುಂಬ ಫ್ರೀ ಅಂತ ಅನ್ನಿಸ್ತಾ ಇದೆ. ತುಂಬ ಅಂತಂದರೆ ಈಗ ಸ್ಟಾರ್ಟಿಂಗ್ ಒಂದು ಟ್ವೆಂಟಿ ಪರ್ಸೆಂಟು ಫ್ರೀ ಅಂತ ಅನ್ನಿಸ್ತಿದೆ. ಯಾಕೆ ನಾನು ಇವಾಗ ರೀಸೆಂಟಾಗಿ ಒಂದು ಟೆನ್ ಡೇಸಿಂದ ಕುಡಿತಾ ಇರೋದು. ನುಗ್ಗೆ ಸೊಪ್ಪಂತೂ ತುಂಬಾ ಒಳ್ಳೆಯದು, ಹೆಣ್ಮಕ್ಳಿಗೆ ಮಂಡಿ ಎಲ್ಲ ನೋವು ಬರುತ್ತೆ. ನೀವು ಮನೇಲಿ ಈ ರೀತಿ ಮಾಡಿಟ್ಕೊಂಡು ಟ್ರೈ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.